ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್, ಚಿಕ್ಕ ಚಿಕ್ಕದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಏನು ಗೊತ್ತಾ, ನಾವು ಅಡುಗೆ ಮಾಡುವಾಗ ಯಾವಾಗಲೂ ಸಹ ಅಂದರೆ ಅದ್ರ ಬಿಸಿ ಗಾಳಿ ಎಲ್ಲ ನಮಗೆ ಇದಾಗ್ತಾ ಇರ್ತದಲ್ಲ, ಈ ಬೇಸಿಗೆಗಾಲದಲ್ಲಿ ತುಂಬ ಕಷ್ಟ. ನಾವು ಅಡುಗೆ ಮಾಡುವಾಗ ಯಾವಾಗಲೂ ಸಹ ಒಂದು ನೆನಪಲ್ಲಿ ಇಟ್ಕೊಳ್ಬೇಕು. ಮನೆಯಲ್ಲಿ ಅಂದರೆ ಕಿಚನಲ್ಲಿ ಈಗ ಕಿಟಕಿ ಬಾಗಿಲೆಲ್ಲ ಇರ್ತದಲ್ಲ, ಅದೆಲ್ಲ ಸ್ವಲ್ಪ ಓಪನ್ ಮಾಡಿ ಇಡಬೇಕು ನೋಡಿ. ಈ ಥರ ಎಲ್ಲ ಓಪನ್ ಮಾಡಿ ಇಟ್ಕೊಂಡ್ರೆ ನಾವು ಮಾಡುವಾಗ ಅಡುಗೆ ಮಾಡುವಾಗ ಅದು ಹೊಗೆ ಅಥವಾ ಜಿಡ್ಡು ಏನಾದರೂ ಎಣ್ಣೆದು ಏನಾದರೂ ಮಾಡ್ತಾಯಿದ್ದರೆ ಅದು ಹೊರಗಡೆ ಹೊರಟೋಗ್ತದೆ. ನಂತರ ನೋಡಿ, ಇದು ಪರ್ಸ್ ಬಂದು, ಈಗ ಪರ್ಸ್ ನಾವು ಯೂಸ್ ಮಾಡ್ತೇವಲ್ವ, ನಾವು ಪಾ ಯೂಸ್ ಮಾಡುವಂಥ ಪರ್ಸ್ ಸಹ ಕ್ಲೀನಾಗಿರಬೇಕು ಯಾವಾಗಲೂ ಸಹ. ಅದರಲ್ಲಿ ಕಬ್ಬಿಣದ ವಸ್ತು ಇಡೋದು ಅಥವಾ ಪೇಪರ್, ಹರಿದಿರೋ ಪೇಪರ್ ಆಗಲಿ ಅಥವಾ ಹಳೇದು ಸಾಲದ ಬಿಲ್ಲು ಅಂಥದ್ದೆಲ್ಲ ಈ ಪರ್ಸಲ್ಲಿ ಈ ಥರ ಇಟ್ಕೊಳ್ಬಾರ್ದು ನಾವು. ಅದನ್ನೆಲ್ಲ ಖಂಡಿತವಾಗ್ಲೂ ನೀವು ತೆಗೆದಿಟ್ಟು ಪರ್ಸಲ್ಲಿ ನಮಗೆ ಏನು ಅಗತ್ಯ ಇದೆ ಅದನ್ನು ಮಾತ್ರ ನಾವು ಇಟ್ಕೊಳ್ಬೇಕಾಗ್ತದೆ. ಅಂದರೆ ನಾವು ಬೇಡದಿರೋ ಒಂದು ವಸ್ತುನೆಲ್ಲ ಅದರಲ್ಲಿ ಇಟ್ಕೊಂಡ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ಮತ್ತು ನಮ್ಮ ಹತ್ರ ಹಣ ಇರೋದಿಲ್ಲ ಅಂತೇಳಿ ಸಹ ಹೇಳ್ತಾರೆ. ಖಂಡಿತ ಈ ಟಿಪ್ಸ್ ನೀವು ಫಾಲೋ ಮಾಡಿ ನೋಡಿ ಬೇಕಾದರೆ. ನಂತರ ಬಂದು ಎಳ್ನೀರು, ಎಳ್ನೀರು ಸಹ ಹೆಲ್ತಿಗೆ ತುಂಬ ಒಳ್ಳೆಯದು. ಈ ಬೇಸಿಗೆಗಾಲದಲ್ಲಿ ಎಳ್ನೀರು ಕುಡಿಯೋದು ತುಂಬ ಒಳ್ಳೆಯದಂತ ಹೇಳ್ತಾರೆ. ಆದರೆ ಒಂದೊಂದು ಇದು ಅಂತೇಳಿದರೆ ಶುಗರ್ ಇದ್ದವರು, ಡಯಾಬಿಟಿಕ್ ಇದ್ದವರೆಲ್ಲ ಎಳ್ನೀರನ್ನು ಕುಡಿಲಿಕ್ಕೆ ಹೋಗಬೇಡಿ ಜಾಸ್ತಿಯಾಗಿ, ಇದರಿಂದ ಸ್ವಲ್ಪ ಸೈಡ್ ಎಫೆಕ್ಟ್ ಸಹ ಆಗಲಿಕ್ಕೆ ಉಂಟು. ಹಾಗೆ ನೋಡಿ, ಈಗ ನೇಲ್ ಪಾಲಿಷ್ ಮನೆಯಲ್ಲಿ ನಾವು ತಂದಿರ್ತೇವೆ, ತುಂಬ ತಂದಿರ್ತೇವೆ. ಒಮ್ಮೊಮ್ಮೆ ಅದು ಒಣಗಿ ಹೋಗಿರ್ತದಲ್ಲ, ಅಂದರೆ ಸ್ವಲ್ಪ ಡ್ರೈ ಆಗಿರ್ತದೆ ಅದು. ನೇಲ್ ಪಾಲಿಷ್ ನಾವು ಹಚ್ಚಲಿಕ್ಕೆ ಹೋದರೆ ಸಹ ಕರೆಕ್ಟಾಗಿ ಇದಾಗೋದಿಲ್ಲ, ಸ್ವಲ್ಪ ಅಂಟ್ತದೆ ಮತ್ತು ಅಂಟುವುದಿಲ್ಲ, ಆ ಥರ ಎಲ್ಲ ಆಗ್ತದಲ್ಲ. ಅದಕ್ಕೊಂದು ಸಿಂಪಲ್ ಆಗಿರುವಂಥ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಒಮ್ಮೆ ಹಚ್ಚಿ ಎಲ್ಲ ಮಾಡಿ ಮತ್ತೆ ನಿಮಗೆ ತೋರಿಸ್ತಾ ಇರೋದು ಇದು. ಅದು ಟಿಪ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಈ ಟ್ರಿಕ್ಸ್ ಮಾತ್ರ. ಏನಿಲ್ಲ, ಎಲ್ಲರ ಮನೇಲಿ ಸಹ ಪರ್ಫ್ಯೂಮ್ ಆಗಲಿ ಸ್ಪ್ರೇ ಆಗಿ ಇದ್ದೇ ಇರ್ತದಲ್ವ. ಈ ಇದಕ್ಕೆ ನೇಲ್ ಪಾಲಿಷ್ದು ಬಾಟ್ಲಿಗೆ ಒಂದು ಸ್ವಲ್ಪ ನಾವು ಸ್ಪ್ರೇಯನ್ನು ಅದರಲ್ಲಿ ಹಾಕಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಒಂದು ಎರಡು ಸಲ ಇದನ್ನು ಹಾಕಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು ಸ್ಪ್ರೇ. ನೋಡಿ, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಮತ್ತು ಸ್ವಲ್ಪ ನಾವು ಅದನ್ನು ಬಾಟ್ಲನ್ನು ಸ್ವಲ್ಪ ಶೇಕ್ ಮಾಡಬೇಕು. ಅದರ ನಂತರ ನೀವು ಹಚ್ಚಿ ನೋಡಿ, ಕ್ಲೀನಾಗಿ ಹಚ್ಚಲಿಕ್ಕಾಗ್ತದೆ. ಆವಾಗಲೇ ಫಸ್ಟಿಗೆ ನಾನು ನೋಡಿ ಸ್ವಲ್ಪ ಡ್ರೈ ಡ್ರೈ ಥರ ಇತ್ತಲ್ಲ, ಈಗ ನೋಡಿ ಸ್ವಲ್ಪ ತೆಳುವಾಗಿದೆ, ಕ್ಲೀನಾಗಿ ಹಚ್ಕೊಳ್ಬೋದು. ನೇಲ್ ಪಾಲಿಷ್ ಮೊದಲೇ ಇತ್ತು, ಅದರ ಮೇಲೇ ಹಚ್ಚಿ ತೋರಿಸ್ತಾ ಇದ್ದೇನೆ ನಾನು. ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿ ಹಚ್ಬೋದಲ್ವ, ತೆಳುವಾಗಿದೆ ಈಗ. ಖಂಡಿತ ಈ ಟಿಪ್ಸ ಎಲ್ರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಈ ಟಿಪ್ಸ ನೀವು ಫಾಲೋ ಮಾಡಿ ನೋಡಿ, ಮತ್ತು ಆದಷ್ಟು ಶೇರ್ ಮಾಡಿ. ನೇಲ್ ಪಾಲಿಷ್ ದಪ್ಪ ಆಯ್ತು ಅಂತೇಳಿ ಬಿಸಾಡೋ ಬದಲಿಗೆ ನಾವು ಈ ಥರ ಎಲ್ಲ ಮಾಡಿ ಹಚ್ಕೊಳ್ಬೋದಲ್ವ, ಬಿಸಾಡೋ ಬದಲಿಗೆ ಹಚ್ಕೊಳ್ಬೋದು.
ನೋಡಿ, ಇದು ಸಹ ಎಲ್ರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಎಷ್ಟು ಇನ್ನು ಇದು ನೇಲ್ ಪಾಲಿಷ್ ಇದ್ದರೂ ಸಹ ಬಿಸಾಡುವ ಅಗತ್ಯನೇ ಇಲ್ಲ, ಈ ಥರ ಮಾಡಿ ಹಚ್ಚಿದರೆ ಆಯಿತು. ನೋಡಿ, ಈಗ ತೋರಿಸ್ತೇನೆ ನೋಡಿ. ನೋಡಿ ಎಷ್ಟು ತೆಳುವಾಗಿ ಹಚ್ಚಿದ್ದೇನಲ್ವ, ಇದು ಫಸ್ಟಿಗೆ ಹಚ್ಚಿದ್ದು ನೋಡಿ. ನೆಕ್ಸ್ಟ್ ಬಂದು ಇದು ಸಹ ಕಿಚನಲ್ಲಿ ಕೆಲಸ ಮಾಡೋರಿಗೆ ತುಂಬ ಹೆಲ್ಪ್ ಆಗ್ತದೆ. ಇಲ್ಲಿ ನಾನು ಕ್ಯಾಬೇಜ್ ತೊಗೊಂಡಿದ್ದೀನಿ. ಚಾಕುಲಿ ಕಟ್ ಮಾಡೋ ಬದಲಿಗೆ ನೋಡಿ ಇದರಲ್ಲಿ ಪೀಲರಲ್ಲಿ ನಾವು ಆರಾಮಲ್ಲಿ ಕಟ್ ಮಾಡ್ತಾ ಹೋಗ್ಬೋದು. ಇದು ನಮಗೆ ಪಲ್ಯಕ್ಕೆ ಸಹ ಆಗ್ತದೆ ಅಥವಾ ಫ್ರೈ ಮಾಡಲಿಕ್ಕೆ ಸಹ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಕಟ್ ಮಾಡಿ ಪುನಃ ನೋಡಿ ಈ ಥರ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಈಸಿ, ಸುಲಭವಾಗಿ ಮಾಡ್ಕೊಳ್ಬೋದು. ಯಾರಿಗಾದರೂ ಕಟ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದರೂ ಸಹ ಈ ಥರ ಇದರಲ್ಲಿ ಪೀಲರಲ್ಲಿ ನಾವು ಪೀಲ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದಲ್ವ. ಅದರ ಅಲ್ಲೂ ಕ್ಯಾಬೇಜು ಫ್ರೆಶ್ ಆಗಿರ್ತದಲ್ಲ, ಅದು ಸ್ವಲ್ಪ ಅವಾಗ ಗಟ್ಟಿಯಾಗಿರ್ತದೆ ನೋಡಿ, ಆವಾಗ ಬೇಗ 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 ಮಾಡ್ಕೊಳ್ಬೋದು. ಇದು ಫ್ರಿಜ್ಜಲ್ಲಿ ಇಟ್ಟದ್ದು ನಾನು ಸ್ವಲ್ಪ ಸ್ಮೂತ್ ಥರ ಆಗಿದೆ, ಆದರೂ ಸಹ ಆಯಿತು ನೋಡಿ ಎಷ್ಟು ಬೇಗ ಆಗ್ತದೆ ಗೊತ್ತುಂಟ. ಖಂಡಿತ ಈ ಟಿಪ್ಸ್ ಸಹ ನಿಮಗೆ ಯೂಸ್ ಆಗಿದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಟಿಪ್ ಬಂದು ಇದು ಅಂತೂ ತುಂಬ ಯೂಸ್ ಆಗ್ತದೆ ನೋಡಿ. ಒಂದು ಬಾಟ್ಲ್ ಇದ್ದರೆ ಸಾಕು, ಮನೆಯಲ್ಲಿ ನಾವೀಗ ತುಂಬ ನೀರಿನ ಬಾಟ್ಲೆಲ್ಲ ಇರ್ತದಲ್ವ, ಅದು ಬಿಸಾಡೋ ಬದಲಿಗೆ ನಾವು ಈ ಥರ ಎಲ್ಲ ಯೂಸ್ ಮಾಡ್ಬೋದು. ನಾನಿಲ್ಲಿ ನೋಡಿ ಪೇಪರನ್ನು ತೆಗಿತಾ ಇದ್ದೇನೆ. ಈಗ ಫಸ್ಟಿಗೆ ನಾವು ಈ ಬಾಟ್ಲನ್ನು ಕಟ್ ಮಾಡ್ಕೊಳ್ಬೇಕಾಗ್ತದೆ. ಈಗ ನಾನಿಲ್ಲಿ ಚಾಕು ಸಹ ಇಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ ನೋಡಿ. ತುಂಬ ಬಿಸಿ ಆಗಬೇಕು, ಮತ್ತು ಕೈ ಸ್ವಲ್ಪ ಜಾಗ್ರತೆಯಲ್ಲಿ ಇಟ್ಕೊಳ್ಳಿ. ಅಂದರೆ ಕೈಗೆ ಏನಾದರೂ ತಾಗಿದರೆ ಮತ್ತು ಕೈ ಸುಟ್ಟು ಹೋಗ್ಬೋದು. ಸ್ವಲ್ಪ ಬಿಸಿಯಾಗಿ ಇಟ್ಕೊಳ್ಳಿ ನೀವು, ಮಕ್ಕಳ ಹತ್ರ ಎಲ್ಲ ಮಾಡಿಸ್ಲಿಕ್ಕೆ ಹೋಗಬೇಡಿ. ಅದು ಒಂದು ಕೈಯಲ್ಲಿ ನೀವು ಬಟ್ಟೆಯಲ್ಲಿ ನೀವು ಬಾಟ್ಲನ್ನು ಹಿಡ್ಕೊಳ್ಬೋದು ನೋಡಿ. ಈ ಥರ ತುಂಬ ಬಿಸಿ ಆಗಬೇಕು, ಜಾಗ್ರತೆಯಾಗಿ ಕಟ್ ಮಾಡ್ಕೊಳ್ಳಿ ಬಾಟ್ಲನ್ನು. ನಾನಿಲ್ಲಿ ನೋಡಿ ಬಾಟ್ಲ್ ಕಟ್ ಮಾಡಿ ತಂದೆ ನೋಡಿ. ಈ ಥರ ತುದಿ ತನಕ, ತುದಿಯಿಂದ ಎಂಡ್ ತನಕ, ಎಂಡ್ ಸ್ವಲ್ಪ ಬಿಡಿ, ಅಷ್ಟು ತನಕ ನೀವು ಕಟ್ ಮಾಡ್ಕೊಳ್ಬೇಕಾಗ್ತದೆ ನೋಡಿ. ಇದರಲ್ಲಿ ನಾನೀಗ ಬ್ಯಾಂಗಲ್ಸ್ ಅಂದರೆ ಬಳೆ ಎಲ್ಲ ಹಾಕಿ ತೋರಿಸ್ತಾ ಇದ್ದೇನೆ. ಬಳೆ ರಾಶಿ ಇರ್ತದಲ್ಲ ಮನೆಯಲ್ಲಿ, ಅದು ಬಿದ್ದು ಬಿದ್ದು ಒಡೆದೋಗೋ ಬದಲಿಗೆ ಈ ಥರ ಬಾಟ್ಲೆಲ್ಲ ಹಾಕಿ ನಾವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಬಳೆ ಸಹ ಒಡೆಯುವುದಿಲ್ಲ, ಸೇಫಾಗಿ ಸಹ ಇರ್ತದೆ. ಇನ್ನು ಬಳೆ ನೀವು ಬೇರೆ ಬೇರೆ ಕಲರಲ್ಲಿದ್ದರೆ ಈ ಥರ ಒಂದು ಆರು ಆರು ಬಳೆಗೆ ಒಂದೊಂದು ದಾರ ಕಟ್ಟಿ ಕಟ್ಟಿ ನೀವು ಈ ಥರ ಜೋಡಿಸ್ಕೊಂಡು ಹೋಗ್ಬೋದು. ಬೇಕಂತ ಹೇಳಿದಾಗ ಆ ಬಳೆನ ನಾವು ಆರಾಮಲ್ಲಿ ತೆಗಿಬೋದಲ್ಲ, ಒಂದೊಂದು ತೆಗಿ ಬದಲಿಗೆ ಆರಾರು ಬಳೆನೇ ತೆಗಿಬೋದು ನೋಡಿ. ಇದೇ ಥರ ಜೋಡಿಸ್ತಾ ಹೋದರೆ ಆಯಿತು. ಎಷ್ಟು ಬಳೆ ಇದ್ದರೂ ಸಹ ಆ ಬಿಸಾಡು ಬಾಟ್ಲಲ್ಲಿ ನಾವು ಈ ಥರ ಕಟ್ ಮಾಡಿ ಎಲ್ಲ ಜೋಡಿಸಿ ಒಂದು ಸೈಡಲ್ಲಿ ಇಟ್ಕೊಳ್ಬೋದು ಬಳೆ. ಈಗ ಗೋಡ್ರೇಜಲ್ಲಿ ಸಹ ನಾವು ಇದರಲ್ಲಿ ಇಡ್ತೇವಲ್ವ, ಒಮ್ಮೊಮ್ಮೆ ಜಾರಿ ಬಿತ್ತಂತ ಹೇಳಿದರೆ ಬಳೆ ಎಲ್ಲ ಒಡೆದೋಗ್ತದೆ. ಅದ್ರ ಬದಲಿಗೆ ಈ ಥರ ಬಾಟ್ಲಲ್ಲೆಲ್ಲ ಹಾಕಿ ನಾವು ಸ್ಟಾಕ್ ಮಾಡಿ ಅಂದರೆ ಸ್ಟೋರ್ ಮಾಡಿ ಇಡ್ಬೋದಲ್ವ.
ನೋಡಲಿಕ್ಕೆ ಸಹ ಚೆಂದ ಕಾಣ್ತದೆ ಮತ್ತು ಸೇಫಾಗಿ ಸಹ ಇರ್ತದೆ. ನಿಮಗೇನಾದರೂ ಬಾಟ್ಲಿ ನೋಡಿ ನಾನೀಗ ತೋರಿಸಿದ್ನಲ್ಲ, ಆ ಸೈಡೆಲ್ಲ ಹೀಗೆ ಬಳೆ ಎಲ್ಲ ಹಾಕುವಾಗ ತೆಗೆಯುವಾಗ ಕೈಗೆ ಚುಚ್ಚುತ್ತೆ ಅಂತ ಹೇಳಿದರೆ ನೀವು ಅದಕ್ಕೆ ಗಮ್ ಟೇಪೆಲ್ಲ ಹಾಕ್ಬೋದು ಸೈಡಿಗೆ. ಆಗ ತಾಗೋದಿಲ್ಲ ಅದು ಬಾಟ್ಲಿದು ಎಡ್ಜೆಲ್ಲ ಉಂಟಲ್ಲ ಅದು ಕೈಗೆ ತಾಗೋದಿಲ್ಲ. ನೀವು ಗಮ್ ಟೇಪ್ ಆಗಲಿ ಅಥವಾ ಸೆಲೋ ಟೇಪು ಅಂಥದ್ದೇನಾದರೂ ನೀವು ಹಾಕ್ಕೊಳ್ಬೋದು, ಅಥವಾ ಬೇರೆ ಪೇಪರಿಗೆ ಸ್ವಲ್ಪ ಗಮ್ ಹಾಕಿ ಸಹ ನೀವು ಅಂಟಿಸಿ ಇಡ್ಬೋದು. ನೋಡಿ, ಬಳೆ ಇಷ್ಟು ಹಿಡಿದಿತ್ತು, ಇನ್ನೂ ಸಹ ಹಿಡಿತದೆ ಅದರಲ್ಲಿ, ನಾನು ಹಾಕಲಿಲ್ಲ, ಇಷ್ಟೇ ಸಾಕಂತೇಳಿ ಸುಮ್ಮನಾದೆ. ಇಲ್ಲಿ ಬಾಟ್ಲಿದು ಮುಚ್ಚಳ ಸಹ ಕರೆಕ್ಟಾಗಿ ಹಾಕಿ ನೀವು ಕಪಾಟಲ್ಲಿಯೋ ಅಥವಾ ಹೊರಗಡೆ ನೀವು ಟೇಬಲ್ ಮೇಲೆ, ಇದು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಎಲ್ಲಿ ಬೇಕಾದ್ರಲ್ಲಿ ಇಟ್ಕೊಳ್ಬೋದು. ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದಲ್ಲ, ಹೇಗನಿಸ್ತಂತೇಳಿ.